Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 11-7-2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಇದು ಶೂನ್ಯಾವಸ್ಥೆಯಲ್ಲಿ ಸ್ಥಿತ ಆಗುವಂತಹ ಸಮಯ ಆಗಿದೆ. ಅಂದರೆ ಅಶರೀರಿ ಆಗುವಂತಹ ಸಮಯ ಈ ಸಮಯ ಆಗಿದೆ. ಆದ್ದರಿಂದ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಿ. ಇಂದಿನ ಪ್ರಶ್ನೆಯಾಗಿದೆ, ಎಲ್ಲಾ ಗುರಿಗಿಂತ ಸರ್ವಶ್ರೇಷ್ಠ ಗುರಿ ಯಾವುದಾಗಿದೆ? ಆ ಗುರಿಯನ್ನು ಹೇಗೆ ಪ್ರಾಪ್ತಿ ಮಾಡಿಕೊಳ್ಳಬಹುದು? ಉತ್ತರ: ಸಂಪೂರ್ಣ ಪವಿತ್ರರಾಗುವುದು, ಅಂದರೆ ಸಂಪೂರ್ಣ ನಿರ್ವಿಕಾರಿಗಳಾಗುವುದೇ ಶ್ರೇಷ್ಠ ಗುರಿಯಾಗಿದೆ. ಕರ್ಮೇಂದ್ರಿಯ ಸ್ವಲ್ಪ ಕೂಡ ಚಂಚಲ ಆಗಬಾರದು. ಆಗ ನೀವು ಸಂಪೂರ್ಣ ನಿರ್ವಿಕಾರಿಗಳಾಗಲು ಸಾಧ್ಯ. ಯಾವಾಗ ನೀವು ಈ ರೀತಿ ಸಂಪೂರ್ಣ ಪವಿತ್ರ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರೋ ಆಗ ನಿಮಗೆ ವಿಶ್ವದ ರಾಜ್ಯಭಾಗ್ಯ ಪ್ರಾಪ್ತಿಯಾಗುತ್ತದೆ. ಗಾಯನ ಕೂಡ ಇದೆ, ಏರಿದರೆ ವೈಕುಂಠ ರಸ ಪ್ರಾಪ್ತಿಯಾಗುತ್ತದೆ ಎಂದು. ಅಂದರೆ ಏರಿದರೆ ನೀವು ರಾಜರಿಗೆ ರಾಜರಾಗುತ್ತೀರಾ. ನೀವು ಉನ್ನತ ಸ್ಥಾನಕ್ಕೆ ಏರದೇ ಇದ್ದರೆ ನೀವು ಪ್ರಜೆಗಳಾಗುತ್ತೀರಾ. ಅಂದ ಮೇಲೆ ನೀವೀಗ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ, ನನ್ನ ವೃತ್ತಿ ಹೇಗಿದೆ, ನನ್ನ ಮೂಲಕ ಯಾವುದೇ ತಪ್ಪು ನಡೆಯುತ್ತಿಲ್ಲ ತಾನೆ? Omshanti. ಆತ್ಮ ಅಭಿಮಾನಿಯಾಗಿ ಕುಳಿತುಕೊಳ್ಳಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈಗ ಪರಮಾತ್ಮ ತಂದೆ ಆಲ್ರೌಂಡರ್ ದಾದಿಯನ್ನು ಕೇಳುತ್ತಿದ್ದಾರೆ, ಸತ್ಯುಗದಲ್ಲಿ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆದಂತಹ ಮಕ್ಕಳು ಇರುತ್ತಾರೋ ಅಥವಾ ದೇಹಾಭಿಮಾನಕ್ಕೆ ವಶ ಆದಂತಹ ಮಕ್ಕಳು ಇರುತ್ತಾರೋ? ಸತ್ಯುಗದಲ್ಲಿ ಸ್ವಾಭಾವಿಕವಾಗಿ ಆತ್ಮ ಅಭಿಮಾನಿಗಳೇ ಇರುತ್ತಾರೆ. ಸತ್ಯುಗದಲ್ಲಿ ಗಳಿಗೆ ಗಳಿಗೆಗೂ ನಾನು ಆತ್ಮ ಆಗಿದ್ದೇನೆ ಎಂದು ನೆನಪು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಇನ್ನು ಸತ್ಯುಗದಲ್ಲಿ ದೇವತೆಗಳು ತಿಳಿದುಕೊಳ್ಳುತ್ತಾರೆ, ಈಗ ಈ ಶರೀರ ವೃದ್ಧ ಶರೀರ ಆಗಿದೆ, ಆದ್ದರಿಂದ ಈಗ ಈ ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕು ಎಂದು. ಹೇಗೆ ಸರ್ಪದ ಉದಾಹರಣೆ ಇದೆ, ಹೇಗೆ ಸರ್ಪ ಪೊರೆಯನ್ನು ಚೇಂಜ್ ಮಾಡುತ್ತದೆಯೋ ಅದೇ ರೀತಿ ಆತ್ಮ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಭಗವಂತ ತಂದೆ ಉದಾಹರಣೆಯನ್ನು ಕೊಟ್ಟು ಜ್ಞಾನವನ್ನು ತಿಳಿಸುತ್ತಾರೆ. ನೀವೀಗ ಎಲ್ಲಾ ಮನುಷ್ಯರಿಗೂ ಜ್ಞಾನದ ಬೂಬು ಮಾಡಿ ಎಲ್ಲರನ್ನೂ ನಿಮ್ಮ ಸಮಾನ ಜ್ಞಾನಿಗಳನ್ನಾಗಿ ಮಾಡಿಕೊಳ್ಳಬೇಕು. ಆ ಜ್ಞಾನದ ಮೂಲಕ ಅವರು ಸ್ವರ್ಗದ ನಿರ್ವಿಕಾರಿ ದೇವತೆಗಳಾಗಬೇಕು. ಈ ಶಿಕ್ಷಣ ಸರ್ವಶ್ರೇಷ್ಠ ಶಿಕ್ಷಣ ಆಗಿದೆ. ಈ ಶಿಕ್ಷಣವನ್ನು ಕಲಿತು ನಾವು ಮನುಷ್ಯರಿಂದ ದೇವತೆಗಳಾಗಬೇಕು. ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಿದರು ಎಂದು ಗಾಯನ ಇದೆ. ಯಾರು ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಿದರು? ದೇವತೆಗಳು ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಲಿಲ್ಲ. ಪರಮಾತ್ಮ ತಂದೆ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ಮನುಷ್ಯರಿಗೆ ಈ ಜ್ಞಾನದ ಮಾತು ಗೊತ್ತಿಲ್ಲ. ನಿಮ್ಮ ಗುರಿ ಉದ್ದೇಶ ಏನಾಗಿದೆ ಎಂದು ಎಲ್ಲಾ ಸ್ಥಾನದಲ್ಲೂ ಜನ ನಿಮ್ಮನ್ನು ಕೇಳುತ್ತಾರೆ. ಅಂದ ಮೇಲೆ ಗುರಿ ಉದ್ದೇಶದ ಬಗ್ಗೆ ಬರೆದಿರುವಂತಹ ಒಂದು ಸಣ್ಣ ಪಾಂಪ್ಲೆಂಟ್ ಅನ್ನು ನೀವೇಕೆ ಪ್ರಿಂಟ್ ಮಾಡಿಸಿ ಇಟ್ಟುಕೊಳ್ಳುವುದಿಲ್ಲ? ಯಾರೇ ನಿಮ್ಮನ್ನು ಕೇಳಿದರೂ ಕೂಡ ನೀವು ಅವರಿಗೆ ಆ ಪಾಂಪ್ಲೆಂಟ್ ಅನ್ನು ಕೊಡಬೇಕು. ಆ ಪಾಂಪ್ಲೆಂಟ್ ಅನ್ನು ಓದಿದಾಗ ನಿಮ್ಮ ಗುರಿ ಉದ್ದೇಶ ಏನು ಎಂದು ಅವರಿಗೆ ಅರ್ಥ ಆಗಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸಿದ್ದಾರೆ. ಈ ಸಮಯದಲ್ಲಿ ಈ ಜಗತ್ತು ಕಲಿಯುಗಿ ಜಗತ್ತಾಗಿದೆ. ಈ ಸಮಯದ ಈ ಜಗತ್ತು ಪತಿತ ಜಗತ್ತಾಗಿದೆ. ಈ ಜಗತ್ತಿನಲ್ಲಿ ಎಲ್ಲರೂ ಮಹಾನ್ ಅಪರಂ ಅಪಾರ ದುಃಖಿಗಳಾಗಿದ್ದಾರೆ. ಈಗ ನಾವು ಕಲಿಯುಗದಲ್ಲಿರುವ ಮನುಷ್ಯರನ್ನು ಸತ್ಯುಗದ ಮಹಾನ್ ಸುಖಧಾಮಕ್ಕೆ ಕರೆದುಕೊಂಡು ಹೋಗುವಂತಹ ಸೇವೆಯನ್ನು ಮಾಡುತ್ತಿದ್ದೇವೆ, ಅಥವಾ ಸತ್ಯುಗಕ್ಕೆ ಹೋಗುವಂತಹ ಮಾರ್ಗವನ್ನು ನಾವು ಮನುಷ್ಯರಿಗೆ ತೋರಿಸುತ್ತಿದ್ದೇವೆ. ನಾವೀಗ ಅದ್ವೈತ್ಯ ಜ್ಞಾನವನ್ನು ನೀಡುತ್ತಿಲ್ಲ. ಜಗತ್ತಿನ ಜನ ಶಾಸ್ತ್ರದ ಜ್ಞಾನಕ್ಕೆ ಅದ್ವೈತ್ಯ ಜ್ಞಾನ ಎಂದು ತಿಳಿದುಕೊಂಡಿದ್ದಾರೆ. ವಾಸ್ತವದಲ್ಲಿ ಶಾಸ್ತ್ರದ ಜ್ಞಾನ ಅದ್ವೈತ್ಯ ಜ್ಞಾನ ಅಲ್ಲ. ಅದ್ವೈತ್ಯ ಜ್ಞಾನ ಎಂದು ಬರೆಯುವುದು ಕೂಡ ತಪ್ಪು ಶಬ್ದ ಆಗಿದೆ. ಅಂದ ಮೇಲೆ ಮನುಷ್ಯರಿಗೆ ಸ್ಪಷ್ಟ ರೂಪದಲ್ಲಿ ನೀವು ತಿಳಿಸಬೇಕು. ನೀವೀಗ ಎಂತಹ ಪಾಂಪ್ಲೆಂಟ್ ಅನ್ನು ಪ್ರಿಂಟ್ ಮಾಡಿಸಬೇಕು ಅಂದರೆ ಆ ಪಾಂಪ್ಲೆಂಟ್ ಅನ್ನು ಓದಿದ ತಕ್ಷಣ ನಿಮ್ಮ ಉದ್ದೇಶ ಏನಾಗಿದೆ ಎಂದು ಮನುಷ್ಯರಿಗೆ ಸ್ಪಷ್ಟವಾಗಿ ಅರ್ಥ ಆಗಬೇಕು. ಕಲಿಯುಗದಲ್ಲಿ ಇರುವಂತಹ ಪತಿತ ಭ್ರಷ್ಟಾಚಾರಿ ಮನುಷ್ಯರನ್ನು ನಾವೀಗ ಅಪಾರ ದುಃಖದಿಂದ ಮುಕ್ತ ಮಾಡಿ ಸತ್ಯುಗದ ಪವಿತ್ರ ಶ್ರೇಷ್ಠಾಚಾರಿ ಅಪಾರ ಸುಖದ ಜಗತ್ತಿಗೆ ಕರೆದುಕೊಂಡು ಹೋಗುತ್ತೇವೆ. ಪರಮಾತ್ಮ ತಂದೆ ಇಂತಹ ಪ್ರಬಂಧವನ್ನು ಬರೆಯಿರಿ ಎಂದು ಮಕ್ಕಳಿಗೆ ತಿಳಿಸುತ್ತಾರೆ. ಅಂದ ಮೇಲೆ ಗುರಿ ಉದ್ದೇಶದ ಬಗ್ಗೆ ನೀವು ಸ್ಪಷ್ಟವಾಗಿ ಬರೆಯಬೇಕು. ಎಲ್ಲಾ ಸ್ಥಾನದಲ್ಲೂ ಕೂಡ ಈ ರೀತಿ ಗುರಿ ಉದ್ದೇಶದ ಬಗ್ಗೆ ಬರೆದಿರುವಂತಹ ಪಾಂಪ್ಲೆಂಟ್ ಇರಬೇಕು. ಯಾರೇ ನಿಮ್ಮ ಗುರಿ ಉದ್ದೇಶದ ಬಗ್ಗೆ ಕೇಳಿದರೂ ಕೂಡ ತಕ್ಷಣ ಆ ಪಾಂಪ್ಲೆಂಟ್ ಅನ್ನು ತೆಗೆದು ಅವರಿಗೆ ಕೊಡಬೇಕು. ಆಗ ಇದು ದುಃಖಧಾಮ ಆಗಿದೆ ಎಂದು ಅವರಿಗೆ ಅರ್ಥ ಆಗುತ್ತದೆ. ನಾವೆಲ್ಲರೂ ಈಗ ಕೊಳಕಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ ಎಂದು ಆ ಪಾಂಪ್ಲೆಂಟ್ ಅನ್ನು ಓದಿದಾಗ ಜಗತ್ತಿನ ಮನುಷ್ಯರಿಗೆ ಅರ್ಥ ಆಗುತ್ತದೆ. ನಾವು ಕಲಿಯುಗದ ಪತಿತ ಮನುಷ್ಯರಾಗಿದ್ದೇವೆ, ದುಃಖಧಾಮದಲ್ಲಿರುವಂತಹ ಮನುಷ್ಯರಾಗಿದ್ದೇವೆ ಅನ್ನುವುದು ಜಗತ್ತಿನ ಮನುಷ್ಯರಿಗೆ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ನಮ್ಮನ್ನು ಅಪಾರ ಸುಖದ ಜಗತ್ತಿಗೆ ಕರೆದುಕೊಂಡು ಹೋಗುತ್ತಾರೆ. ಅಂದ ಮೇಲೆ ಇಂತಹ ಒಂದು ಒಳ್ಳೆಯ ಪಾಂಪ್ಲೆಂಟ್ ಅನ್ನು ನೀವು ಪ್ರಿಂಟ್ ಮಾಡಿಸಬೇಕು. ಹೇಗೆ ಬ್ರಹ್ಮ ತಂದೆ ಪಾಂಪ್ಲೆಂಟ್ ಅನ್ನು ಪ್ರಿಂಟ್ ಮಾಡಿಸಿದ್ದರು, ನೀವು ಸತ್ಯುಗದ ನಿವಾಸಿಗಳಾಗಿದ್ದೀರೋ ಅಥವಾ ಕಲಿಯುಗದ ನಿವಾಸಿಗಳಾಗಿದ್ದೀರೋ ಎಂದು ಬ್ರಹ್ಮ ತಂದೆ ಪಾಂಪ್ಲೆಂಟ್ ಅನ್ನು ಪ್ರಿಂಟ್ ಮಾಡಿಸಿದ್ದರು. ಆದರೆ ಮನುಷ್ಯರಿಗೆ ಈ ಮಾತಿನ ಬಗ್ಗೆ ಅರ್ಥ ಆಗುವುದಿಲ್ಲ. ಮನುಷ್ಯರು ರತ್ನವನ್ನೂ ಕೂಡ ಕಲ್ಲು ಎಂದು ತಿಳಿದುಕೊಂಡು ಚೆಲ್ಲಿ ಬಿಡುತ್ತಾರೆ. ಇದು ಜ್ಞಾನರತ್ನ ಆಗಿದೆ. ಶಾಸ್ತ್ರದಲ್ಲಿ ರತ್ನ ಇದೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಅಂದ ಮೇಲೆ ನೀವೀಗ ಸ್ಪಷ್ಟವಾಗಿ ಜ್ಞಾನದ ಮಾತನ್ನು ತಿಳಿಸಬೇಕು. ಆ ಜ್ಞಾನದ ಮಾತನ್ನು ಕೇಳಿ ಜಗತ್ತಿನ ಜನರಿಗೆ ಅರ್ಥ ಆಗಬೇಕು. ಇದು ಅಪಾರ ದುಃಖದ ಜಗತ್ತಾಗಿದೆ. ಇಲ್ಲಿ ಅಪಾರ ದುಃಖ ಇದೆ. ನಿಮ್ಮ ಬಳಿ ದುಃಖದ ಲಿಸ್ಟ್ ಇರಬೇಕು. ಆ ದುಃಖದ ಲಿಸ್ಟ್ನಲ್ಲಿ ಕಡಿಮೆ ಅಂದರೆ 101 ಪ್ರಕಾರದ ದುಃಖದ ಬಗ್ಗೆ ನೀವು ಬರೆದಿರಬೇಕು. ಇದು ದುಃಖಧಾಮ ಆಗಿದೆ. ಈ ದುಃಖಧಾಮದಲ್ಲಿ ಅಪಾರ ದುಃಖ ಇದೆ.
ಈ ಎಲ್ಲಾ ಜ್ಞಾನದ ಮಾತನ್ನು ಆ ಪಾಂಪ್ಲೆಂಟ್ನಲ್ಲಿ ಬರೆಯಬೇಕು. ಸಂಪೂರ್ಣ ದುಃಖದ ಲೀಸ್ಟ್ ಅನ್ನು ಬರೆಯಬೇಕು. ಇನ್ನೊಂದು ಕಡೆ ಅಪಾರ ಸುಖದ ಲೀಸ್ಟ್ ಅನ್ನು ಬರೆಯಬೇಕು. ಅಪಾರ ಸುಖದ ಜಗತ್ತಿನಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ ಅನ್ನುವ ಮಾತನ್ನು ಇನ್ನೊಂದು ಕಡೆ ಪಾಂಪ್ಲೆಂಟ್ನಲ್ಲಿ ಪ್ರಿಂಟ್ ಮಾಡಿಸಬೇಕು. ನಾವೀಗ ಸುಖದ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಅಥವಾ ಸುಖಧಾಮವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಅನ್ನುವ ಮಾತನ್ನು ನೀವು ತಿಳಿಸಿದಾಗ ಆ ಮಾತನ್ನು ಕೇಳಿ ಮನುಷ್ಯರು ತಕ್ಷಣ ಬಾಯನ್ನು ಮುಚ್ಚಿಕೊಳ್ಳುತ್ತಾರೆ. ಈ ಸಮಯದಲ್ಲಿ ಈ ಜಗತ್ತು ದುಃಖಧಾಮ ಆಗಿದೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಜಗತ್ತಿನ ಜನ ಇದನ್ನೇ ಸ್ವರ್ಗ ಎಂದು ತಿಳಿದುಕೊಂಡು ಕುಳಿತುಕೊಂಡಿದ್ದಾರೆ. ದೊಡ್ಡ ದೊಡ್ಡ ಮಹಲ್, ದೊಡ್ಡ ದೊಡ್ಡ ಮಂದಿರ ಮುಂತಾದದ್ದನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಆದರೆ ಇದೆಲ್ಲವೂ ಸಮಾಪ್ತಿಯಾಗುತ್ತದೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಲಂಚದ ರೂಪದಲ್ಲಿ ಜನರಿಗೆ ಬಹಳಷ್ಟು ಹಣ ಸಿಗುತ್ತದೆ ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಇದೆಲ್ಲ ಮಾಯೆಯ ಆಡಂಬರ ಆಗಿದೆ, ಇದು ವಿಜ್ಞಾನದ ಅಹಂಕಾರ ಆಗಿದೆ. ಈ ಮೋಟಾರ್ಗಳು, ಏರೋಪ್ಲೇನ್ ಎಲ್ಲವೂ ಮಾಯೆಯ ವೈಭವ ಆಗಿದೆ. ಈ ಜಗತ್ತಿನಲ್ಲಿ ಒಂದು ಕಾಯಿದೆ ಇದೆ, ಯಾವಾಗ ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೋ ಆಗ ಮಾಯೆ ಕೂಡ ತನ್ನ ವೈಭವವನ್ನು ತೋರಿಸುತ್ತದೆ. ಇದಕ್ಕೆ ಮಾಯೆಯ ವೈಭವ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನೀವು ಇಡೀ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ಒಂದು ವೇಳೆ ಮಾಯೆ ನಿಮ್ಮ ಮನಸ್ಸಿನಲ್ಲಿ ಪ್ರವೇಶವನ್ನು ಮಾಡಿದರೆ ಮಾಯೆ ಆಂತರ್ಯದಲ್ಲೇ ಮಕ್ಕಳ ಮನಸ್ಸನ್ನು ತಿನ್ನುತ್ತಿರುತ್ತದೆ. ಯಾವಾಗ ನೀವು ಯಾರದ್ದಾದರೂ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರೋ ಆಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿಯಾಗಿದೆ. ಯಾವಾಗ ನೀವು ಅನ್ಯ ವ್ಯಕ್ತಿಗಳ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರೋ ಆಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ವಿಕಾರಕ್ಕೆ ವಶ ಆಗಿದ್ದೀರಾ. ಕಲಿಯುಗದಲ್ಲಿ ಇರುವಂತವರೆಲ್ಲರೂ ಕೂಡ ವಿಕಾರಿ ದೃಷ್ಟಿ ಉಳ್ಳವರಾಗಿದ್ದಾರೆ, ಅಂದರೆ ಅಪವಿತ್ರ ಆತ್ಮರಾಗಿದ್ದಾರೆ. ಸತ್ಯುಗದಲ್ಲಿ ಎಲ್ಲರೂ ನಿರ್ವಿಕಾರಿಗಳಾಗಿರುತ್ತಾರೆ. ಸತ್ಯುಗದಲ್ಲಿ ಎಲ್ಲರ ದೃಷ್ಟಿ ನಿರ್ವಿಕಾರಿ ದೃಷ್ಟಿಯಾಗಿರುತ್ತದೆ. ಆದ್ದರಿಂದ ದೇವತೆಗಳ ಸಮ್ಮುಖಕ್ಕೆ ಹೋಗಿ ಎಲ್ಲರೂ ತಲೆಯನ್ನು ಬಾಗಿ ನಮಸ್ಕಾರವನ್ನು ಮಾಡುತ್ತಾರೆ. ನೀವು ನಿರ್ವಿಕಾರಿಗಳಾಗಿದ್ದೀರಾ, ನಾವು ವಿಕಾರಿಗಳಾಗಿದ್ದೇವೆ ಎಂದು ಹೇಳುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿಯೊಬ್ಬರು ಸ್ವಯಂನ ಸ್ಥಿತಿಯನ್ನು ನೋಡಿಕೊಳ್ಳಿ. ದೊಡ್ಡ ದೊಡ್ಡ ಒಳ್ಳೆಯ ಮಹಾರಥಿಗಳೂ ಕೂಡ ಸ್ವಯಂವನ್ನು ನೋಡಿಕೊಳ್ಳಬೇಕು. ನನ್ನ ಬುದ್ಧಿ ಯಾರ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿಲ್ಲ ತಾನೆ? ನನ್ನ ಮನಸ್ಸು ಯಾವುದೇ ವ್ಯಕ್ತಿಯ ಹೆಸರು ರೂಪಕ್ಕೆ ಆಕರ್ಷಿತ ಆಗುತ್ತಿಲ್ಲ ತಾನೆ ಎಂದು ದೊಡ್ಡ ದೊಡ್ಡ ಒಳ್ಳೆಯ ಮಹಾರಥಿ ಮಕ್ಕಳು ಕೂಡ ಸ್ವಯಂವನ್ನು ನೋಡಿಕೊಳ್ಳಬೇಕು. ಇಂಥವರು ನೋಡಲು ಬಹಳ ಸುಂದರ ಇದ್ದಾರೆ ಅಥವಾ ಬಹಳ ಒಳ್ಳೆಯವರಾಗಿದ್ದಾರೆ, ಇಂಥವರ ಜೊತೆಗೆ ಸೇರಿ ನಾನು ಇಂತಹ ಕೆಲಸವನ್ನು ಮಾಡಬೇಕು ಅನ್ನುವ ಕೆಟ್ಟ ವಿಚಾರ ಆಂತರ್ಯದಲ್ಲಿ ಬರುತ್ತದೆಯೇನು? ಪರಮಾತ್ಮ ತಂದೆಗೆ ಎಲ್ಲಾ ಮಕ್ಕಳ ಬಗ್ಗೆ ಗೊತ್ತಿದೆ. ಈ ಸಮಯದಲ್ಲಿ ಯಾರು ಸಂಪೂರ್ಣ ಪವಿತ್ರರಾಗಿಲ್ಲ. ಮಕ್ಕಳ ಮನಸ್ಸು ಸ್ವಲ್ಪ ಕೂಡ ಚಂಚಲ ಆಗಬಾರದು, ಸ್ವಲ್ಪ ಕೂಡ ಚಂಚಲತೆ ಇರಬಾರದು. ಚಂಚಲತೆಯಿಂದ ಮುಕ್ತ ಆಗುವ ಮಾತಿನಲ್ಲಿ ಪರಿಶ್ರಮ ಇದೆ. ಎಲ್ಲೋ ಕೆಲವರು ಈ ರೀತಿ ಚಂಚಲತೆಯಿಂದ ಮುಕ್ತ ಆಗಿದ್ದಾರೆ. ಕಣ್ಣು ಸ್ವಲ್ಪಿಲ್ಲ ಸ್ವಲ್ಪ ಅವಶ್ಯವಾಗಿ ಮೋಸವನ್ನು ಮಾಡುತ್ತದೆ.
ನಾಟಕ ಯಾರನ್ನೂ ಕೂಡ ಬೇಗ ನಿರ್ವಿಕಾರಿಯನ್ನಾಗಿ ಮಾಡುವುದಿಲ್ಲ. ನೀವು ಸ್ವಯಂ ಬಹಳಷ್ಟು ಪುರುಷಾರ್ಥವನ್ನು ಮಾಡಿ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನನ್ನ ಕಣ್ಣು ನನಗೆ ಎಲ್ಲೂ ಮೋಸವನ್ನು ಮಾಡುತ್ತಿಲ್ಲ ತಾನೆ? ನಾವೀಗ ವಿಶ್ವಕ್ಕೆ ಮಾಲೀಕರಾಗಬೇಕು. ವಿಶ್ವಕ್ಕೆ ಮಾಲೀಕರಾಗುವುದು ಶ್ರೇಷ್ಠ ಗುರಿಯಾಗಿದೆ. ನಾವು ಮೇಲೆ ಏರಿದರೆ ವೈಕುಂಠದ ರಸ ಪ್ರಾಪ್ತಿಯಾಗುತ್ತದೆ. ಅಂದರೆ ನಾವು ಮೇಲೆ ಏರಿದರೆ ರಾಜರಿಗೆ ರಾಜರಾಗುತ್ತೇವೆ, ನಾವು ಕೆಳಗಡೆ ಬಿದ್ದರೆ ಪ್ರಜೆಗಳಾಗಿ ಬಿಡುತ್ತೇವೆ. ಈ ಸಮಯದ ಈ ಜಗತ್ತಿಗೆ ವಿಕಾರಿ ಜಗತ್ತು ಎಂದು ಕರೆಯಲಾಗುತ್ತದೆ. ಬಲೆ ಬಹಳ ದೊಡ್ಡ ವ್ಯಕ್ತಿ ಇರಬಹುದು, ತಿಳಿದುಕೊಳ್ಳಿ. ರಾಣಿಯೇ ಆಗಿರಬಹುದು, ಆದರೆ ರಾಣಿಯ ಆಂತರ್ಯದಲ್ಲೂ ಕೂಡ ಭಯ ಇರುತ್ತದೆ. ಯಾರಾದರೂ ನನ್ನನ್ನು ಹಾರಿಸಿಕೊಂಡು ಹೋಗಬಹುದು, ಅಂದರೆ ಯಾರಾದರೂ ನನಗೆ ಗುಂಡನ್ನು ಹೊಡೆದು ನನ್ನನ್ನು ಸಾಯಿಸಬಹುದು ಎಂದು ರಾಣಿಗೂ ಕೂಡ ಭಯ ಇರುತ್ತದೆ. ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನಲ್ಲೂ ಅಶಾಂತಿ ಇದೆ. ಕೆಲವು ಮಕ್ಕಳು ಎಷ್ಟೊಂದು ಅಶಾಂತಿಯನ್ನು ಹರಡುತ್ತಿರುತ್ತಾರೆ. ನೀವೀಗ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಾ ಅಂದ ಮೇಲೆ ನೀವು ಸ್ವಯಂ ಮೊದಲು ಶಾಂತಿಯಲ್ಲಿ ಇರಬೇಕು. ಆಗ ಅನ್ಯರಲ್ಲಿ ಶಾಂತಿಯ ಶಕ್ತಿಯನ್ನು ತುಂಬಲು ಸಾಧ್ಯ. ಸತ್ಯಯುಗದಲ್ಲಿ ಅಪಾರ ಶಾಂತಿಯ ರಾಜ್ಯ ಇರುತ್ತದೆ. ನೀವೀಗ ನಿಮ್ಮ ದೃಷ್ಟಿಯನ್ನು ಪವಿತ್ರ ದೃಷ್ಟಿಯನ್ನಾಗಿ ಮಾಡಿಕೊಳ್ಳಬೇಕು. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಇಂದು ಆತ್ಮನಾದ ನನ್ನ ವೃತ್ತಿ ಹೇಗಿದೆ? ಆತ್ಮದ ವೃತ್ತಿಯನ್ನು ಶುದ್ಧ ಮಾಡಿಕೊಳ್ಳುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ನೀವೀಗ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ನಿಮಗೆ ಸ್ವಯಂನ ಬಗ್ಗೆ ಬಹಳಷ್ಟು ಎಚ್ಚರಿಕೆ ಇರಬೇಕು. ಮಕ್ಕಳು ಬೇಹದ್ದಿನ ತಂದೆಗೆ ಎಂದೂ ಸತ್ಯವನ್ನು ಹೇಳುವುದಿಲ್ಲ. ಹೆಜ್ಜೆ ಹೆಜ್ಜೆಗೂ ಮಕ್ಕಳ ಮೂಲಕ ತಪ್ಪು ನಡೆಯುತ್ತಿರುತ್ತದೆ. ನೀವು ಸ್ವಲ್ಪ ಅಪವಿತ್ರ ದೃಷ್ಟಿಯಿಂದ ಯಾರನ್ನಾದರೂ ನೋಡಿದರೂ ಕೂಡ ನಿಮ್ಮ ಮೂಲಕ ಯಾವುದಾದರೂ ಒಂದು ತಪ್ಪು ನಡೆದರೂ ಕೂಡ ತಕ್ಷಣ ಆ ತಪ್ಪಿನ ಬಗ್ಗೆ ನೋಟ್ಬುಕ್ನಲ್ಲಿ ಬರೆದುಕೊಳ್ಳಬೇಕು. 10 ಅಥವಾ 20 ತಪ್ಪನ್ನು ಮಕ್ಕಳು ಪ್ರತಿದಿನ ಅವಶ್ಯವಾಗಿ ಮಾಡುತ್ತೀರಾ. ಪ್ರತಿದಿನ 10 ಅಥವಾ 20 ತಪ್ಪು ಮಕ್ಕಳ ಮೂಲಕ ನಡೆಯುತ್ತಿರುತ್ತದೆ. ಎಲ್ಲಿಯವರೆಗೂ ನಾವು ತಪ್ಪಿನಿಂದ ಮುಕ್ತ ಆಗುವುದಿಲ್ಲವೋ ಅಲ್ಲಿಯವರೆಗೂ ನಮ್ಮಿಂದ ತಪ್ಪು ನಡೆಯುತ್ತಿರುತ್ತದೆ. ಆದರೆ ಎಲ್ಲಾ ಮಕ್ಕಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನು ಹೇಳುವುದಿಲ್ಲ. ದೇಹಾಭಿಮಾನಕ್ಕೆ ವಶ ಆದಾಗ ನಮ್ಮ ಮೂಲಕ ಅವಶ್ಯವಾಗಿ ಸ್ವಲ್ಪಿಲ್ಲ ಸ್ವಲ್ಪ ಪಾಪದ ಕಾರ್ಯ ನಡೆಯುತ್ತದೆ. ಆ ಪಾಪ ಆಂತರ್ಯದಲ್ಲೇ ನಮ್ಮ ಮನಸ್ಸನ್ನು ತಿನ್ನುತ್ತಿರುತ್ತದೆ. ತಪ್ಪು ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅನ್ನುವುದು ಕೂಡ ಕೆಲವರಿಗೆ ಗೊತ್ತಿಲ್ಲ. ಪ್ರಾಣಿಗಳಿಗೆ ತಪ್ಪಿನ ಬಗ್ಗೆ ಗೊತ್ತಾಗುತ್ತದೆ ಏನು? ಈ ಜ್ಞಾನ ಮಾರ್ಗಕ್ಕೆ ಬರುವುದಕ್ಕಿಂತ ಮೊದಲು ನಿಮ್ಮ ಬುದ್ಧಿ ಕೂಡ ಕೋತಿಯ ಸಮಾನ ಆಗಿತ್ತು. ಈಗ ಕೆಲವರು 50% ಪರಿವರ್ತನೆ ಆಗಿದ್ದಾರೆ, ಕೆಲವರು 10% ಪರಿವರ್ತನೆ ಆಗಿದ್ದಾರೆ. ಕಣ್ಣು ಬಹಳಷ್ಟು ಮೋಸವನ್ನು ಮಾಡುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಕಣ್ಣೇ ಬಹಳಷ್ಟು ಮೋಸವನ್ನು ಮಾಡುತ್ತದೆ. ಎಲ್ಲದಕ್ಕಿಂತ ತೀಕ್ಷ್ಣವಾಗಿರುವಂತದ್ದು ಕಣ್ಣೇ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮರಾದ ನೀವು ಅಶರೀರಿಯಾಗಿ ಈ ಜಗತ್ತಿಗೆ ಬಂದಿದ್ದೀರಿ.
ಈ ಜಗತ್ತಿಗೆ ಬರುವಾಗ ನಮ್ಮ ಬಳಿ ಶರೀರ ಇರಲಿಲ್ಲ. ಈಗ ನಿಮಗೆ ಗೊತ್ತಿದೆಯೇನು? ಪುನಃ ನಾನು ಯಾವ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ, ಈ ಶರೀರವನ್ನು ತ್ಯಾಗ ಮಾಡಿದರೆ ನಂತರ ಯಾವ ಇನ್ನೊಂದು ಶರೀರವನ್ನು ನಾನು ಧಾರಣೆ ಮಾಡಿಕೊಳ್ಳುತ್ತೇನೆ ಅನ್ನುವುದು ನಿಮಗೆ ಗೊತ್ತಿದೇನು? ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಂಡಾಗ ನಾನು ಯಾವ ಸಂಬಂಧದಲ್ಲಿ ಬರುತ್ತೇನೆ ಅನ್ನುವುದು ನಿಮಗೆ ಗೊತ್ತಿದೇನು? ಈ ಯಾವ ಮಾತಿನ ಬಗ್ಗೆಯೂ ಮೊದಲೇ ನಿಮಗೆ ಗೊತ್ತಾಗುವುದಿಲ್ಲ. ಗರ್ಭದಲ್ಲಿ ಆತ್ಮ ಶೂನ್ಯಾವಸ್ಥೆಯಲ್ಲಿ ಇರುತ್ತದೆ. ಗರ್ಭದಲ್ಲಿ ಆತ್ಮ ಸಂಪೂರ್ಣ ಶೂನ್ಯಾವಸ್ಥೆಯನ್ನು ತಲುಪಿಬಿಡುತ್ತದೆ. ಯಾವಾಗ ಶರೀರ ದೊಡ್ಡದಾಗುತ್ತದೆಯೋ ಆಗ ಆತ್ಮಕ್ಕೆ ಎಲ್ಲಾ ಮಾತಿನ ಬಗ್ಗೆ ಗೊತ್ತಾಗುತ್ತದೆ. ಅಂದ ಮೇಲೆ ಈಗ ನಾವು ಅಶರೀರಿಗಳಾಗಿ ವಾಪಸ್ ಮನೆಗೆ ಹೋಗಬೇಕು. ಕೇವಲ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ನಾನೀಗ ವಾಪಸ್ ಮನೆಗೆ ಹೋಗಬೇಕು. ನಂತರ ಯಾವಾಗ ನಾನು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೋ ಆಗ ನಾನು ಸ್ವರ್ಗದಲ್ಲಿ ನನ್ನ ಪಾತ್ರವನ್ನು ಅಭಿನಯ ಮಾಡುತ್ತೇನೆ. ಶೂನ್ಯಾವಸ್ಥೆಯನ್ನು ತಲುಪುವ ಸಮಯ ಈ ಸಮಯ ಆಗಿದೆ. ಅಂದರೆ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತ ಆಗುವ ಸಮಯ ಈ ಸಮಯ ಆಗಿದೆ. ಬಲೆ ಆತ್ಮ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತದೆ. ಆದರೆ ಯಾವಾಗ ಶರೀರ ದೊಡ್ಡದಾಗುತ್ತದೆಯೋ ಆಗ ಆ ಸಂಸ್ಕಾರ ಪ್ರಕಟ ಆಗುತ್ತದೆ. ಈಗ ನೀವು ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಹಳೆಯ ಜಗತ್ತಿನ ಅಭಿಮಾನದಿಂದ ಮುಕ್ತ ಆಗಬೇಕು ಮತ್ತು ಈ ಶರೀರದ ಅಭಿಮಾನದಿಂದ ಮುಕ್ತ ಆಗಬೇಕು. ನಿಮಗೆ ಬೇರೆ ಯಾವ ಮಾತು ನೆನಪಿಗೆ ಬರಬಾರದು. ನೀವೀಗ ಬಹಳಷ್ಟು ಪತ್ತೆಯನ್ನು ಮಾಡಬೇಕು. ಆಂತರ್ಯದಲ್ಲಿ ಯಾವ ವಿಚಾರ ಇರುತ್ತದೆಯೋ ಅದೇ ಹೊರಗಡೆ ಬರುತ್ತದೆ. ಶಿವತಂದೆಯ ಆಂತರ್ಯದಲ್ಲಿ ಜ್ಞಾನ ಇದೆ. ಜ್ಞಾನವನ್ನು ನೀಡುವುದೇ ನನ್ನ ಪಾತ್ರ ಆಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ನೀವೆಲ್ಲರೂ ಕರೆಯುತ್ತೀರಾ. ಜ್ಞಾನದ ಸಾಗರ ಪರಮಾತ್ಮ ತಂದೆ ಆಗಿದ್ದಾರೆ ಎಂದು ಪರಮಾತ್ಮ ತಂದೆಗೆ ನೀವು ಮಹಿಮೆಯನ್ನು ಮಾಡುತ್ತೀರಾ. ಆದರೆ ಜ್ಞಾನದ ಸಾಗರ ಅನ್ನುವ ಶಬ್ದದ ಅರ್ಥ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಈಗ ನೀವು ಅರ್ಥ ಸಹಿತವಾಗಿ ಸಂಪೂರ್ಣ ಮಾತನ್ನು ತಿಳಿದುಕೊಂಡಿದ್ದೀರಾ. ಇನ್ನು ಆತ್ಮದ ಬುದ್ಧಿ ಒಂದು ಪೈಸೆಗೂ ಬೆಲೆ ಇಲ್ಲದಂತಹ ಬುದ್ಧಿ ಆಗುತ್ತದೆ. ಈಗ ಪರಮಾತ್ಮ ತಂದೆ ನಮ್ಮನ್ನು ಎಷ್ಟೊಂದು ಬುದ್ಧಿವಂತರನ್ನಾಗಿ ಮಾಡುತ್ತಿದ್ದಾರೆ. ಮನುಷ್ಯರ ಬಳಿ ಕೋಟ್ಯಾಂತರ ರೂಪಾಯಿ ಇದೆ, ಮನುಷ್ಯರ ಬಳಿ ಪದುಮದಷ್ಟು ಹಣ ಇದೆ. ಇದೆಲ್ಲವೂ ಮಾಯೆಯ ವೈಭವ ಆಗಿದೆ. ವಿಜ್ಞಾನಿಗಳ ಬಳಿ ನಮ್ಮ ಕೆಲಸಕ್ಕೆ ಬರುವಂತಹ ಎಷ್ಟೆಲ್ಲಾ ವಸ್ತುಗಳಿದೆಯೋ ಅದೆಲ್ಲವೂ ಸತ್ಯುಗದಲ್ಲೂ ಕೂಡ ಇರುತ್ತದೆ. ಅಂತಹ ಎಲ್ಲಾ ವಸ್ತುಗಳನ್ನು ನಿರ್ಮಾಣ ಮಾಡುವಂತಹ ವಿಜ್ಞಾನಿಗಳು ಸತ್ಯುಗಕ್ಕೂ ಕೂಡ ಬರುತ್ತಾರೆ. ಆದರೆ ಅವರು ಸತ್ಯುಗದಲ್ಲಿ ರಾಜರಾಗುವುದಿಲ್ಲ. ವಿಜ್ಞಾನಿಗಳು ಅಂತಿಮ ಸಮಯದಲ್ಲಿ ನಿಮ್ಮ ಬಳಿ ಬರುತ್ತಾರೆ. ಪುನಃ ಆ ವಿಜ್ಞಾನಿಗಳು ಅನೇಕ ವಸ್ತುವನ್ನು ನಿರ್ಮಾಣ ಮಾಡುವುದನ್ನು ಅನ್ಯರಿಗೆ ಕಲಿಸುತ್ತಾರೆ. ಒಬ್ಬ ಪರಮಾತ್ಮ ತಂದೆಯ ಮೂಲಕ ನೀವೀಗ ಎಷ್ಟು ಪ್ರಕಾರದ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಒಬ್ಬ ತಂದೆ ಎಂತಹ ಜಗತ್ತನ್ನು ಎಂತಹ ಜಗತ್ತನ್ನಾಗಿ ಮಾಡುತ್ತಾರೆ ನೋಡಿ. ಪರಮಾತ್ಮ ತಂದೆ ಈ ಕಲಿಯುಗಿ ಜಗತ್ತನ್ನು ಸತ್ಯುಗವನ್ನಾಗಿ ಮಾಡುತ್ತಾರೆ. ಮೊದಲು ಯಾರೋ ಒಬ್ಬರು ಒಂದು ಹೊಸ ವಸ್ತುವನ್ನು ಸಂಶೋಧನೆ ಮಾಡುತ್ತಾರೆ. ನಂತರ ಆ ವಸ್ತುವಿನ ಬಗ್ಗೆ ಎಲ್ಲಾ ಕಡೆ ಪ್ರಚಾರ ಆಗುತ್ತದೆ.
ಆಗ ಆ ವಸ್ತುವನ್ನು ಎಲ್ಲಾ ಕಡೆ ನಿರ್ಮಾಣ ಮಾಡುತ್ತಾರೆ. ಬಾಂಬ್ಸ್ ಅನ್ನು ನಿರ್ಮಾಣ ಮಾಡುವಂತವರು ಕೂಡ ಮೊದಲು ಒಬ್ಬರೇ ಆಗಿದ್ದರು. ಈ ಬಾಂಬ್ನ ಮೂಲಕ ವಿನಾಶ ಆಗುತ್ತದೆ ಎಂದು ಎಲ್ಲರಿಗೂ ಗೊತ್ತಾಯಿತು. ಈ ಬಾಂಬ್ನ ಮೂಲಕ ಇಡೀ ಜಗತ್ತಿನ ವಿನಾಶ ಆಗುತ್ತದೆ ಎಂದು ಎಲ್ಲರಿಗೂ ಗೊತ್ತಾದ ನಂತರ ಅನ್ಯರೂ ಕೂಡ ಬಾಂಬ್ಸ್ ಅನ್ನು ನಿರ್ಮಾಣ ಮಾಡಲು ಪ್ರಾರಂಭ ಮಾಡಿದರು. ಸತ್ಯುಗದಲ್ಲೂ ಕೂಡ ವಿಜ್ಞಾನದ ವಸ್ತುಗಳು ಬೇಕೇ ಬೇಕು. ಈಗ ಇನ್ನೂ ಸಮಯ ಇದೆ. ವಿಜ್ಞಾನಿಗಳು ಇನ್ನೂ ಚೆನ್ನಾಗಿ ಕಲಿತು ಬುದ್ಧಿವಂತರಾಗುತ್ತಾರೆ. ಪರಮಾತ್ಮ ತಂದೆಯ ಪರಿಚಯ ಸಿಗುತ್ತದೆ. ನಂತರ ಅವರು ಸ್ವರ್ಗದಲ್ಲಿ ಬಂದು ನೌಕರ ಚಾಕರರಾಗುತ್ತಾರೆ. ಸತ್ಯುಗದಲ್ಲಿ ಎಲ್ಲಾ ಮಾತಿನಲ್ಲೂ ಸುಖ ಇರುತ್ತದೆ. ಸತ್ಯುಗದಲ್ಲಿ ಸರ್ವ ಪ್ರಕಾರದ ಸುಖ ಇರುತ್ತದೆ. ಮೊದಲು ಯಾವ ಸುಖಧಾಮ ಇತ್ತೋ ಈಗ ಪುನಃ ಅಂತಹ ಸುಖಧಾಮ ಸ್ಥಾಪನೆ ಆಗುತ್ತದೆ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ದುಃಖದ ಮಾತಿರುವುದಿಲ್ಲ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ರೋಗದ ಮಾತು ಇರುವುದಿಲ್ಲ. ಈ ಕಲಿಯುಗದಲ್ಲಿ ಅಪರಂ ಅಪಾರ ದುಃಖ ಇದೆ. ಸತ್ಯುಗದಲ್ಲಿ ಅಪರಂ ಅಪಾರ ಸುಖ ಇರುತ್ತದೆ. ಈಗ ನಾವು ಸತ್ಯುಗವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ದುಃಖಹರ್ತ ಸುಖಕರ್ತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ಮೊದಲು ಸ್ವಯಂನ ಸ್ಥಿತಿಯನ್ನು ಇಷ್ಟು ಶ್ರೇಷ್ಠ ಮಾಡಿಕೊಳ್ಳಬೇಕು. ಕೇವಲ ಪಂಡಿತರಂತೆ ಜ್ಞಾನವನ್ನು ಹೇಳುವಂತವರಾಗಬೇಡಿ. ಒಬ್ಬ ಪಂಡಿತನ ಕಥೆ ಇದೆ ತಾನೆ. ಆ ಪಂಡಿತ ಹೇಳಿದ, ರಾಮನ ಹೆಸರನ್ನು ಹೇಳಿದರೆ ನೀವು ನದಿಯನ್ನು ಪಾರು ಮಾಡುತ್ತೀರಾ, ರಾಮನ ಹೆಸರನ್ನು ಹೇಳಿದರೆ ನೀವು ಪಾರಾಗಿ ಹೋಗುತ್ತೀರಾ ಎಂದು. ಎಲ್ಲಾ ಭಕ್ತರು ರಾಮನ ಹೆಸರನ್ನು ಹೇಳುತ್ತಾ ನದಿಯನ್ನು ಪಾರು ಮಾಡಿ ಹೋದರು. ಆದರೆ ಆ ಪಂಡಿತನಿಗೆ ರಾಮನ ಬಗ್ಗೆ ವಿಶ್ವಾಸ ಇಲ್ಲದೆ ಇರುವ ಕಾರಣ ಅವನು ಸ್ವಯಂ ನದಿಯಲ್ಲಿ ಮುಳುಗಿಬಿಟ್ಟ. ಇದು ಈ ಸಮಯದ ಮಾತಾಗಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನಾವು ವಿಷದ ಸಾಗರದಿಂದ ಕ್ಷೀರ ಸಾಗರಕ್ಕೆ ಹೋಗುತ್ತೇವೆ. ಈಗ ಮಕ್ಕಳ ಸ್ಥಿತಿ ಬಹಳ ಚೆನ್ನಾಗಿರಬೇಕು. ಯೋಗ ಬಲ ಇರದೇ ಇದ್ದರೆ, ನಿಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿಯಾಗಿದ್ದರೆ ನಿಮ್ಮ ಜ್ಞಾನದ ಬಾಣ ಯಾರಿಗೂ ನಾಟುವುದಿಲ್ಲ. ಈಗ ನಿಮ್ಮ ದೃಷ್ಟಿ ಬಹಳಷ್ಟು ಪವಿತ್ರ ಆಗಿರಬೇಕು. ನಿಮ್ಮ ದೃಷ್ಟಿ ನಿರ್ವಿಕಾರಿ ದೃಷ್ಟಿಯಾಗಿರಬೇಕು. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ನೀವು ಯಾರಿಗಾದರೂ ಜ್ಞಾನವನ್ನು ನೀಡಿದರೆ ನಿಮ್ಮ ಜ್ಞಾನದ ಬಾಣ ಅವರಿಗೆ ನಾಟುತ್ತದೆ. ಜ್ಞಾನದ ಖಡ್ಗದಲ್ಲಿ ಯೋಗದ ಹರಿತಬೇಕು. ಜ್ಞಾನದ ಮೂಲಕ ಹಣದ ಸಂಪಾದನೆ ಆಗುತ್ತದೆ. ಶಕ್ತಿ ತಂದೆಯ ನೆನಪಿನಲ್ಲಿ ಇದೆ. ಬಹಳಷ್ಟು ಮಕ್ಕಳು ಸ್ವಲ್ಪ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದೇ ಇಲ್ಲ. ಯೋಗದ ಬಗ್ಗೆ ಅನೇಕ ಮಕ್ಕಳಿಗೆ ಗೊತ್ತೇ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನುಷ್ಯರಿಗೆ ನೀವೀಗ ತಿಳಿಸಬೇಕು, ಈ ಕಲಿಯುಗಿ ಜಗತ್ತು ದುಃಖಧಾಮ ಆಗಿದೆ, ಸತ್ಯುಗ ಸುಖಧಾಮ ಆಗಿದೆ. ಕಲಿಯುಗದಲ್ಲಿ ಸುಖದ ಹೆಸರು ಚಿಹ್ನೆ ಕೂಡ ಇಲ್ಲ. ಒಂದು ವೇಳೆ ಕಲಿಯುಗದಲ್ಲಿ ಸುಖ ಇದ್ದರೂ ಕೂಡ ಆ ಸುಖ ಕಾಗವಿಷ್ಟ ಸಮಾನ ಸುಖ ಆಗಿದೆ. ಸತ್ಯುಗದಲ್ಲಿ ಅಪಾರ ಸುಖ ಇರುತ್ತದೆ. ಮನುಷ್ಯರು ಈ ಯಾವ ಜ್ಞಾನದ ಮಾತಿನ ಅರ್ಥವನ್ನೂ ಕೂಡ ತಿಳಿದುಕೊಂಡಿಲ್ಲ. ಮುಕ್ತಿಗೆ ಹೋಗುವುದಕ್ಕೋಸ್ಕರ ಎಲ್ಲರೂ ತಲೆಯನ್ನು ಚಚ್ಚಿಕೊಳ್ಳುತ್ತಿರುತ್ತಾರೆ. ಜೀವನ್ ಮುಕ್ತಿಯ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಅಂದ ಮೇಲೆ ಜಗತ್ತಿನ ಜನ ಅನ್ಯರಿಗೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಬಗ್ಗೆ ಹೇಗೆ ಜ್ಞಾನವನ್ನು ನೀಡಲು ಸಾಧ್ಯ? ಆ ಸನ್ಯಾಸಿಗಳು ರಜೋ ಪ್ರಧಾನ ಸ್ಥಿತಿಯ ಸಮಯದಲ್ಲಿ ಈ ಜಗತ್ತಿಗೆ ಬರುತ್ತಾರೆ ಅಂದ ಮೇಲೆ ರಜೋ ಪ್ರಧಾನ ಸ್ಥಿತಿಯಲ್ಲಿ ಈ ಸೃಷ್ಟಿಗೆ ಬರುವಂತಹ ಸನ್ಯಾಸಿಗಳು ಪುನಃ ರಾಜಯೋಗವನ್ನು ಹೇಗೆ ಕಲಿಸಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಲಿಯುಗದ ಸುಖ ಕಾಗವಿಷ್ಟ ಸಮಾನ ಸುಖ ಆಗಿದೆ. ರಾಜಯೋಗದ ಮೂಲಕ ಯಾವ ಪ್ರಾಪ್ತಿ ಸಿಕ್ಕಿತ್ತು ಅನ್ನುವುದು ಸನ್ಯಾಸಿಗಳಿಗೆ ಗೊತ್ತಿಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ. ಎಲ್ಲವೂ ನಾಟಕದ ಅನುಸಾರ ನಡೆಯುತ್ತಿದೆ. ಈಗ ಇಲ್ಲಿ ನಾಟಕ ನಡೆಯುತ್ತಿದೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಪತ್ರಿಕೆಯಲ್ಲಿ ನಿಮ್ಮ ನಿಂದನೆಯ ಮಾತನ್ನು ಪ್ರಿಂಟ್ ಮಾಡುತ್ತಾರೆ. ಇದೆಲ್ಲವೂ ನಡೆಯಲೇಬೇಕು. ಅಬಲೆಯರ ಸಮ್ಮುಖಕ್ಕೆ ಭಿನ್ನ ಭಿನ್ನ ಪ್ರಕಾರದ ಕಷ್ಟಗಳು ಬರುತ್ತದೆ. ಜಗತ್ತಿನಲ್ಲಿ ಅನೇಕ ಪ್ರಕಾರದ ದುಃಖ ಇದೆ. ಈ ಕಲಿಯುಗದಲ್ಲಿ ಸ್ವಲ್ಪ ಕೂಡ ಸುಖ ಇಲ್ಲ. ಬಲೆ ಬಹಳ ದೊಡ್ಡ ಶ್ರೀಮಂತರಾಗಿರಬಹುದು, ರೋಗಿಗಳಾಗಿರಬಹುದು, ಕುರುಡರಾಗಿರಬಹುದು, ಆದರೆ ಅವರ ಜೀವನದಲ್ಲೂ ಕೂಡ ದುಃಖ ಅಂತೂ ಇದೆ ತಾನೆ. ದುಃಖದ ಲಿಸ್ಟ್ ಅನ್ನು ನೀವೆಲ್ಲರೂ ಬರೆಯಬೇಕು. ರಾವಣ ರಾಜ್ಯದಲ್ಲಿ ಕಲಿಯುಗದ ಅಂತ್ಯದಲ್ಲಿ ಈ ಎಲ್ಲಾ ಪ್ರಕಾರದ ದುಃಖದ ಮಾತಿದೆ. ಸತ್ಯುಗದಲ್ಲಿ ದುಃಖದ ಒಂದು ಮಾತು ಕೂಡ ಇರುವುದಿಲ್ಲ. ಸತ್ಯುಗ ಮೊದಲು ಇದ್ದು ಹೋಗಿದೆ, ಈಗ ಇದು ಸಂಗಮ ಯುಗ ಆಗಿದೆ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಬರುತ್ತಾರೆ. ಈಗ ನಿಮಗೆ ಗೊತ್ತಿದೆ, 5000 ವರ್ಷದಲ್ಲಿ ನಾವು ಎಂತೆಂತಹ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ ಎಂದು, ಹೇಗೆ ನಾವು ಸುಖಿಗಳಿಂದ ದುಃಖಿಗಳಾಗುತ್ತೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಅಂದರೆ ಸುಖದ ಜಗತ್ತಿನಿಂದ ಹೇಗೆ ನಾವು ದುಃಖದ ಜಗತ್ತಿಗೆ ಬರುತ್ತೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಯಾರ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆಯೋ, ಯಾರು ಜ್ಞಾನವನ್ನು ಧಾರಣೆ ಮಾಡಿಕೊಂಡಿದ್ದಾರೋ ಅವರು ಮಾತ್ರ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಅನ್ಯರಿಗೆ ತಿಳಿಸಲು ಸಾಧ್ಯ. ಪರಮಾತ್ಮ ತಂದೆ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನರತ್ನವನ್ನು ತುಂಬುತ್ತಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳ ಜೋಳಿಗೆಯಲ್ಲಿ ಜ್ಞಾನರತ್ನವನ್ನು ತುಂಬುತ್ತಾರೆ. ಗಾಯನ ಕೂಡ ಇದೆ. ಧನವನ್ನು ದಾನವಾಗಿ ನೀಡಿದರೆ ಎಂದು ಧನ ಕಡಿಮೆ ಆಗಲು ಸಾಧ್ಯ ಇಲ್ಲ. ಯಾರು ಜ್ಞಾನಧನವನ್ನು ದಾನವಾಗಿ ನೀಡುವುದಿಲ್ಲವೋ ಅವರ ಬಳಿ ಜ್ಞಾನಧನ ಇಲ್ಲ ಎಂದು ಅರ್ಥ. ಪುನಃ ಅವರಿಗೆ ಯಾವ ಪದವಿಯೂ ಸಿಗುವುದಿಲ್ಲ. ಲೆಕ್ಕ ಅಂತೂ ಇದೆ ತಾನೆ. ನೀವು ಅನ್ಯರಿಗೆ ದಾನವನ್ನು ನೀಡದೇ ಇದ್ದರೆ ನಿಮಗೆ ಹೇಗೆ ಪ್ರಾಪ್ತಿ ಸಿಗಲು ಸಾಧ್ಯ? ನೀವು ಜ್ಞಾನಧನವನ್ನು ದಾನವಾಗಿ ನೀಡದೇ ಇದ್ದರೆ ಜ್ಞಾನಧನ ನಿಮ್ಮ ಬಳಿ ಹೇಗೆ ವೃದ್ಧಿಯಾಗಲು ಸಾಧ್ಯ? ಇದೆಲ್ಲ ಅವಿನಾಶಿ ಜ್ಞಾನರತ್ನ ಆಗಿದೆ. ಎಲ್ಲಾ ಮಾತಿನಲ್ಲೂ ಮಕ್ಕಳು ನಂಬರ್ ವಾರ್ ಆಗಿದ್ದೀರಾ. ನಿಮ್ಮ ಸೇನೆ ಆತ್ಮಿಕ ಸೇನೆ ಆಗಿದೆ. ಆತ್ಮರಲ್ಲಿ ಕೆಲವರು ಹೋಗಿ ಸತ್ಯಯುಗದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಕೆಲವು ಆತ್ಮರು ಪ್ರಜಾ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಕಲ್ಪದ ಮೊದಲು ಯಾರು ಯಾವ ಪದವಿಯನ್ನು ಪಡೆದುಕೊಂಡಿದ್ದರೋ ಈಗಲೂ ಅವರು ಅದೇ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಆತ್ಮಿಕ ಮಕ್ಕಳಿಗೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಬಾಪ್ದಾದ ಅಥವಾ ಮಾತ್ಪಿತಾರವರ ಮನಪೂರ್ವಕವಾದ ಪ್ರೀತಿಯ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಹೆಜ್ಜೆ ಹೆಜ್ಜೆಗೂ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಫಸ್ಟ್ ಪಾಯಿಂಟ್, ಇಂದು ಆತ್ಮನಾದ ನನ್ನ ವೃತ್ತಿ ಹೇಗಿತ್ತು, ಈ ದಿನ ನನ್ನ ವೃತ್ತಿ ಹೇಗಿತ್ತು ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ನನ್ನ ದೃಷ್ಟಿ ಪವಿತ್ರ ದೃಷ್ಟಿ ಆಗಿತ್ತು ತಾನೆ, ನನ್ನ ದೃಷ್ಟಿ ನಿರ್ವಿಕಾರಿ ದೃಷ್ಟಿ ಆಗಿತ್ತು ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಮೂರನೇ ಪಾಯಿಂಟ್, ದೇಹಾಭಿಮಾನಕ್ಕೆ ವಶಾಗಿ ನಾನು ಯಾವ ಪಾಪದ ಕಾರ್ಯವನ್ನು ಮಾಡಿದೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಬುದ್ಧಿಯಲ್ಲಿ ಅವಿನಾಶಿ ಜ್ಞಾನಧನವನ್ನು ಧಾರಣೆ ಮಾಡಿಕೊಂಡು ನಂತರ ಪುನಃ ಜ್ಞಾನವನ್ನು ದಾನವಾಗಿ ನೀಡಬೇಕು. ಜ್ಞಾನ ಅನ್ನುವ ಖಡ್ಗದಲ್ಲಿ ಯೋಗದ ಹರಿತವನ್ನು ಅವಶ್ಯವಾಗಿ ತುಂಬಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಸತ್ಯತೆಯ ಅಧಿಕಾರವನ್ನು ಧಾರಣೆ ಮಾಡಿಕೊಂಡು ಸರ್ವರನ್ನು ಆಕರ್ಷಣೆ ಮಾಡುವಂತಹ ನಿರ್ಭಯರು ಮತ್ತು ವಿಜಯಿಗಳು ಆಗಿ. ಮಕ್ಕಳಾದ ನೀವು ಸತ್ಯತೆಯ ಶಕ್ತಿ ಉಳ್ಳಂತಹ ಶಕ್ತಿಶಾಲಿ ಶ್ರೇಷ್ಠ ಆತ್ಮರಾಗಿದ್ದೀರಾ. ಸತ್ಯ ಜ್ಞಾನ, ಸತ್ಯ ತಂದೆ, ಸತ್ಯ ಪ್ರಾಪ್ತಿ, ಸತ್ಯ ನೆನಪು, ಸತ್ಯ ಗುಣ, ಸತ್ಯ ಶಕ್ತಿ ಎಲ್ಲವೂ ನಿಮಗೆ ಪ್ರಾಪ್ತಿಯಾಗಿದೆ. ಇಷ್ಟು ದೊಡ್ಡ ಅಧಿಕಾರದ ನಶೆಯಲ್ಲಿ ಸ್ಥಿತಾಗಿ ಸತ್ಯತೆಯ ಅಧಿಕಾರ ಉಳ್ಳಂತಹ ಆತ್ಮರು ಪ್ರತಿಯೊಬ್ಬರನ್ನು ಆಕರ್ಷಣೆ ಮಾಡುತ್ತಾರೆ. ಯಾರ ಬಳಿ ಸತ್ಯತೆಯ ಅಧಿಕಾರ ಇರುತ್ತದೆಯೋ ಅವರಿಗೆ ಎಲ್ಲಾ ಆತ್ಮರು ಆಕರ್ಷಿತರಾಗುತ್ತಾರೆ. ಈ ಅಸತ್ಯದ ಜಗತ್ತಿನಲ್ಲಿ ಇಂತಹ ಸತ್ಯತೆಯ ಶಕ್ತಿ ಉಳ್ಳಂತಹ ಆತ್ಮರೇ ವಿಜಯಿಗಳಾಗುತ್ತಾರೆ. ಸತ್ಯತೆಯ ಪ್ರಾಪ್ತಿ ಖುಷಿ ಮತ್ತು ನಿರ್ಭಯತೆಯಾಗಿದೆ. ಯಾರ ಬಳಿ ಸತ್ಯತೆಯ ಶಕ್ತಿ ಇದೆಯೋ ಅವರಿಗೆ ಖುಷಿ ಮತ್ತು ನಿರ್ಭಯತೆಯ ಪ್ರಾಪ್ತಿಯಾಗುತ್ತದೆ. ಸತ್ಯವನ್ನು ಹೇಳುವಂತವರು ನಿರ್ಭಯರಾಗಿ ಇರುತ್ತಾರೆ. ಸತ್ಯವನ್ನು ಹೇಳುವಂತವರಿಗೆ ಎಂದು ಭಯದ ಅನುಭವ ಆಗಲು ಸಾಧ್ಯ ಇಲ್ಲ. ಇಂದಿನ ಶ್ಲೋಗನ್ ಆಗಿದೆ, ವಾಯುಮಂಡಲವನ್ನು ಪರಿವರ್ತನೆ ಮಾಡಲು ಸಾಧನ ಅಂದರೆ ಸಕಾರಾತ್ಮಕ ಸಂಕಲ್ಪ ಮತ್ತು ಶಕ್ತಿಶಾಲಿ ವೃತ್ತಿಯಾಗಿದೆ. ನಾವೀಗ ನಮ್ಮ ಸಕಾರಾತ್ಮಕ ಸಂಕಲ್ಪದ ಮೂಲಕ, ಶಕ್ತಿಶಾಲಿ ವೃತ್ತಿಯ ಮೂಲಕ ವಾತಾವರಣವನ್ನು ಪರಿವರ್ತನೆ ಮಾಡಬೇಕು. ಒಳ್ಳೆಯದು. Omshanti.